ಈ ಈ ಏಮ್ಸ್ ವಿಷಯದಲ್ಲಿ ಇಲ್ಲೇ ಪಕ್ಷರಹಿತವಾಗಿ ರಾಯಚೂರಿನಿಂದ ಮತ್ತು ಈ, ಆ, ಆ, ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶದಿಂದ ಇರುವಂಥ ಲೋಕಸಭಾ ಸದಸ್ಯರಿರ್ಬೋದು, ರಾಜ್ಯಸಭಾ ಸದಸ್ಯರಿರ್ಬೋದು, ಇರತಕ್ಕಂಥ ಶಾಸಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಇನ್ಕ್ಲೂಡಿಂಗ್ ರಾಜ್ಯ ಸರ್ಕಾರ ಎಲ್ಲರೂ ಸಹಿತ ರಾಯಚೂರಿಗೆ ಏಮ್ಸ್ ಕೊಡಬೇಕಂತ ಒಂದು ವಾದಕ್ಕೆ ಯಾವುದೇ ಎರಡನೇ ಮಾತಿಲ್ಲ. ರಾಜ್ಯ ಸರ್ಕಾರದಿಂದ ಮಾಡುವಂಥ ಎಲ್ಲ ಪ್ರಯತ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಕ್ಯಾಬಿನೆಟ್ ಮಾಡಿದ್ದಾರೆ. ನಾಲ್ಕು ಪತ್ರಗಳನ್ನು ಮುಖ್ಯಮಂತ್ರಿಗಳು ಬರೆದಿದ್ದಾರೆ. ನಾವು ಜಂತರ್ ಮಂತರ್ನಲ್ಲಿ ನಡೆದಿರ್ತಕ್ಕಂಥ ಪ್ರೊಟೆಸ್ಟ್ನಲ್ಲಿ ನಾಲ್ಕು ವಿಷಯಗಳಲ್ಲಿ ನಮ್ಮ ಏಮ್ಸ್ ಸಹಿತ ಒಂದು ಉದ್ದೇಶ ಇತ್ತು. ಆದ ನಂತರ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಮತ್ತು ಫೈನಾನ್ಸ್ ಮಿನಿಸ್ಟ್ರಿಗೆ ಭೇಟಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಏಮ್ಸ್ ವಿಷಯ ಪ್ರಸ್ತಾವನೆ ಮಾಡಿದರು. ಅದಲ್ಲದೆ ಅವರ ನಡ್ಡಾ ಅವ್ರಿಗೆ ಸಹಿತ ಭೇಟಿಯಾಗಿ ಅವ್ರಿಗೆ ಸಹಿತ ನಮ್ಮ ರೆಪ್ರೆಸೆಂಟೇಷನ್ ಕೊಡಲಾಗಿದೆ. ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರು, ನಾನು ಮತ್ತು ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರು ಎರಡು ಬಾರಿಗೆ ನಮ್ಮ ಶಾಸಕರು ಎಂ ಪಿಗಳು ಕರ್ಕೊಂಡೋಗಿ ನಾವು ಹಿಂದಿನ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಿನಿಸ್ಟ್ರಿಗೆ ಭೇಟಿಯಾಗಿದ್ವಿ. ಅವರು ಪಾಸಿಟಿವ್ ಆಗಿ ಮಾತಾಡಿದರು. ನಾವು ಈಗಾಗಲೇ ಮಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಅದು ಸರಿ ಹೋದ ಕೂಡಲೇ ನಾವು ರಾಯಚೂರು ಕೇರಳ ಸಾರಿ ಕರ್ನಾಟಕ ಕೇರಳಕ್ಕೆ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ ಅಂತ ಮಾತನ್ನು ಹೇಳಿದರು. ಸೊ ಆದರೆ ಇದು ಮುಂದುವರೆದು ಎಲ್ಲರೂ ಒತ್ತಡ ಜಾಸ್ತಿ ಆದ ನಂತರ ಅವರು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಟ್ಟು ಇಲ್ಲಿ ಏಮ್ಸ್ಗೆ ಅನುಮೋದನೆ ಕೊಡೋದು ಬಿಟ್ಟು ಶ್ರೀಮಾನ್ ನಡ್ಡಾ ಅವರು ಅವರ ಬಿ ಜೆ ಪಿ ಅಧ್ಯಕ್ಷರಾಗಿರ್ತಕ್ಕಂಥ ನ್ಯಾಷನಲ್ ಪಾರ್ಟಿ ಮತ್ತು ಸನ್ಮ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ದಾರಿ ತಪ್ಪಿಸ್ತಕ್ಕಂಥ ಕೆಲಸದಲ್ಲಿ ಒಂದು ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದು ಅದರಲ್ಲಿ ನೀವು ಏಮ್ಸ್ ವಿಷಯ ಪ್ರಸ್ತಾಪ ಮಾಡದೆ ನೀವು ಬರೆದಿರ್ತಕ್ಕಂಥ ಪತ್ರಗಳು ಬಂದಿದೆ, ನಾವು ಯಾವುದೇ ಏನದು ಹೆಲ್ತ್ ಮಿಷನ್ ಇದರಲ್ಲಿ ಮತ್ತು ಬೇರೆ ಬೇರೆ ಇದರಲ್ಲಿ ನಿಮಗೆ ಹಣ ಕೊಡ್ತಾಯಿದ್ವಿ, ಅದನ್ನು ನೀವು ಉಪಯೋಗ ಮಾಡ್ಕೊಂಡು ಅಲ್ಲಿ ಆರೋಗ್ಯ ಪರಿಸ್ಥಿತಿ ಸುಧಾರಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು ರಾಯಚೂರು ಭಾಗದಲ್ಲಿ ಅಂತ ಬರೆದು ಆ ಏಮ್ಸ್ ವಿಷಯ ದಾರಿ ತಪ್ಪಿಸ್ತಕ್ಕಂಥ ಒಂದು ಕೆಲಸ ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ. ಸೊ ಇದರಿಂದ ಅವ್ರು ಏನಂದರೆ ಮಲತಾಯಿ ಧೋರಣೆ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಎಂಬುದು ಎಲ್ಲರಿಗೂ ಜನರಿಗೂ ಗೊತ್ತಾಗಿದೆ. ಈಗ ಕೇವಲ ಇದರಲ್ಲಿ ಅಲ್ಲ, ಅನೇಕ ಯೋಜನೆಗಳು ಇವತ್ತೇನು ಸಿಕ್ಸ್ಟಿ ಫಾರ್ಟಿ ಮೇಲೆ ಏನು ನಡೀತಾ ಇದೆ ಕೇಂದ್ರ ರಾಜ್ಯ ಸರ್ಕಾರ ಯಾ
ಸರ್, ಈಗ ಅವರು ಸ್ಪಷ್ಟವಾಗಿ "There is no proposal to establish AIIMS" ಅಂತ ಕೊಟ್ಟಿದ್ದಾರೆ.
ಇಲ್ಲ. ಮತ್ತು ಈಗ ಅವ್ರು ಹೇಳಿದ ನೋಡಿ, ನಡ್ಡಾ ಅವ್ರ ಲೆಟ್ರ್ ಈಗ ನಮ್ಮ ಹತ್ರ ಐತೆ ರಾಜ್ಯ ಸರ್ಕಾರದ, ನಿಮಗೆಲ್ಲ ನೋಡಿದ್ರಿ.
ಪ್ರಪೋಸಲೇ ಇಲ್ಲ ಅಂತಿದ್ದಾರೆ.
ಈಗ ಅವರೇ ಆಸೆ ಪಾರ್ಲಿಮೆಂಟ್ನಲ್ಲಿ ಹೇಳ್ತಾರೆ ಅಂದರೆ ಯಾವ ರೀತಿಯಲ್ಲಿ ಅವರು ಅವ್ರು ಹೇಳಿರ್ತಕ್ಕಂಥ ಆಶ್ವಾಸನೆಗಳಿಗೆ ಸಂಬಂಧ ಇಲ್ಲ, ಅದೇ ಅವ್ರು ನಡ್ಕೊಂತಾರೆ ಅಂಬೋದು ಗೊತ್ತಾಗ್ತದೆ
ಅಲ್ಲ ಸರ್, ಸರ್ ಈಗ ರಾಜ್ಯ ಸರ್ಕಾರದಿಂದ ಪ್ರಾಪರ್ ವೇ ಅಲ್ಲಿ ಆ, ಹೋಗಿಲ್ಲ ಪ್ರಪೋಸಲ್ ಅನ್ನುವಂಥ ಒಂದು ಆರೋಪ ಇದೆ ಸರ್. ಸಚಿವ ಸಂಪುಟ ಸಭೆಯಲ್ಲಿ ಅದನ್ನ ತೀರ್ಮಾನ ಮಾಡಿ ಪ್ರಪೋಸಲ್ ಕೊಡಬೇಕಾಗಿತ್ತು. ಕೇವಲ ನಿಯೋಗಗಳ ಮೂಲಕ ಪ್ರಪೋಸಲ್ ಕೊಟ್ಟಿರೋದು ಪ್ರಾಪರ್ ವೇ ಅಲ್ಲ ಅನ್ನೋದು
ನೋಡ್ರಿ. ಅದು ಅವ್ರು ಹೇಳ್ತಾರೆ ಅಂದರೆ ನೀವು ಅರ್ಥ ಮಾಡ್ಕೋಬಾರ್ದು, ನೀವು ಅರ್ಥ ಮಾಡ್ಕೊಳ್ರಿ. ಕ್ಯಾಬ್ ಮುಖ್ಯಮಂತ್ರಿ is the head of the cabinet. ಅಲ್ಲಿ ಏನೇ ಇದ್ದರೆ ಅವರೇ ಸೈನ್ ಮಾಡಿ ಕಳಿಸ್ತಾರೆ, ನಾವೆಲ್ಲ ಸೈನ್ ಮಾಡೋದಿಲ್ಲ. ಅಲ್ಲಿ ತೀರ್ಮಾನಕ್ಕಷ್ಟೇ ನಾವಿರೋದು. Ultimately chief minister will sign and then chief secretary will issue the order, or chief secretary will ಇದು ಮಾಡೋದಿಲ್ಲ. ಅದಾಯ್ತಾ? That is the system. ಯಾರು ಅದು ಸಿಸ್ಟಮ್ ಗೊತ್ತಿಲ್ಲ ಆದವ್ರು ಮಾತಾಡೋವೆಲ್ಲ ಅಲ್ಲ.
ಅಂದ್ರೆ ನೆಪ ಹೇಳ್ತಿದ್ರು.
ಅದಕ್ಕೇನು ಪ್ರಪೋಸಲ್? ಚೀಫ್ ಮಿನಿಸ್ಟರ್ ಅಂದರೆ ಏನು? On behalf of the state is the head of the state.
ಅದಕ್ಕೇನು ಕ್ಯಾಬಿನೆಟ್ನಲ್ಲಿ ನಾವು ಕೂತ್ಕೊಂಡು ತೀರ್ಮಾನ ಮಾಡ್ಬೇಕಾ? ಯಾರು ಹೇಳ್ತಾರೆ?
ಬಿ ಜೆ ಪಿಯವರು ಹೇಳ್ತಿರೋದು ಅದನ್ನೇ ಸರ್, ಪ್ರಾಪರ್ ವೇ ಗೊತ್ತಿಲ್ಲ ಅಂತ.
ಅದೇ ನೋಡಿ, ಬಿ ಜೆ ಪಿಯವರಿಗೆ ಅವ್ರಿಗೆ ನಾಲಿಗೆ ಸರಿಯಾಗಿಲ್ಲ, ಏನು ಮಾತಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ಜನರಿಗೆ ಆ ಆ ಸಮಯಕ್ಕೆ ಆ ಆ ಸಿಸ್ಟಮ್ಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನೇ ಮಾಡ್ತಾರೆ. ಇವತ್ತು ನಾಳೆನೇ ಕ್ಯಾಬಿನೆಟ್ನಲ್ಲಿ ಮಾಡಿಸ್ಕೊಡ್ತೀವಿ, ಯಾವ ಯಾವ ತಾಕತ್ತಿದ್ರೆ ಬಿ ಜೆ ಪಿ ಲೀಡರ್ ಬಾ ಅಂತೇಳಿ ಯಾರು ಮಾತಾಡ್ತಾರಲ್ಲ ನಿಮ್ಮ ಹತ್ರ, ಅವ್ರು ತಾಕತ್ತಿದ್ದ ನಮ್ಮ ಎದುರುಗಡೆ ಬರಬೇಕು. ನಾಳೆನೇ ಕ್ಯಾಬಿನೆಟ್ ಐತಿ, ಹನ್ನೊಂದನೇ ತಾರೀಕು ಪಾಸ್ ಮಾಡಿಸ್ಕೊಡ್ತೀವಿ ಅವ್ರು ಹೇಳಿದ ರೀತಿಯಲ್ಲಿ. ಏನು ಮಾಡಿಸ್ಕೊಂಬರೋ ತಾಕತ್ತೈತೆ ಅವ್ರ ಹತ್ರ? ನಾನು ಚಾಲೆಂಜ್ ಮಾಡ್ತೀನಿ, ಅವ್ರು ಹೇಳಿ ಯಾವ ರೀತಿ ಲೆಟರ್ ಬೇಕೋ ರಾಜ್ಯ ಸರ್ಕಾರದ ಬರ್ಸ್ಕೊಡ್ತೀವಿ ನಾವು. ಏನು ಕ್ಯಾಬಿನೆಟ್ ಮಿನಿಸ್ಟರ್ಸ್ ಎಲ್ಲ ಸೈನ್ ಮಾಡಬೇಕಾ? ನಾಚಿಕೆ ಇಲ್ಲಾದ್ರು ಅವ್ರು ಮಾತಾಡ್ತಾರೆ ಅಂತಂದರೆ.
Okay sir.
ಏನು ನಮ್ಮ ರಾಜ್ಯ ಸರ್ಕಾರ ಎಲ್ಲ ಹೋದರೆ three seventy one U P A ಸರ್ಕಾರ ಕೊಟ್ಟಿದೆ, ರಾಜ್ಯ ಸರ್ಕಾರ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ ಸೈನ್ ಮಾಡಿಕೊಟ್ರೆ ಯಾವ ಮಾತಾಡ್ತಾರೆ? ಮಾತಾಡೋರು ಅದೇ ಎಂಥ ಇದೇ ಥರ ಅಂಬೋದು ಗೊತ್ತಾಗುತ್ತೆ ಅಷ್ಟೇ, ಅವಿವೇಕರು ಅಂತೇಳಿ.
ಸರಿ ಸರ್, ಓಕೆ, thank you.